ಬೇಸಿಗೆ ಕಳೆದು ಮುಂಗಾರು ಮಳೆ ಆರಂಭಗೊಂಡ್ರೆ ಮೊದಲು ಮಣ್ಣಿನ ವಾಸನೆ ಮೂಗಿಗೆ ಬಡಿಯುತ್ತದೆ. ಧೂಳಿನಿಂದ ಆವೃತವಾಗಿದ್ದ ಭೂಮಿಯಲ್ಲಿ ಹಸಿರು ಚಿಗುರು ಒಡೆಯತೊಡಗುತ್ತದೆ. ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ಮಳೆ ಎಂಬುದು ಅದ್ಭುತ ದೃಶ್ಯ ಕಾವ್ಯ. ಅದು ಆನಂದದಾಯಕ ಮಾತ್ರ ಅಲ್ಲ, ರುದ್ರ ಭಯಾನಕ. ಆಷಾಢ ಮಳೆ ಅಂದ್ರೆ ನಿರಂತರ ಸುರಿಯುವ ಮಳೆಯ ಜೊತೆಗೆ ಗಾಳಿಯ ಸಾಂಗತ್ಯ, ಮಳೆಯ ವೈಭವದ ಒಂದು ವಿಹಂಗಮ ನೋಟ.
ಆಷಾಢ ಮಳೆ ನದಿಗಳಿಗೆ ಶಕ್ತಿ ತಂದರೆ ಸಮುದ್ರಕ್ಕೆ ನಿಶಕ್ತಿ ಶುರುವಾಗುತ್ತದೆ ಎನ್ನುತ್ತದೆ ಜನಪದ. ಆದ್ದರಿಂದಲೇ ಹಳೆಯ ಕಾಲದ ಜನತೆ ಹೇಳುತ್ತಾರೆ, ಆಷಾಢದಲ್ಲಿ ನದಿಗಳು ಸಮುದ್ರಕ್ಕೆ ಜಗಳಕ್ಕೆ ಬರ್ತೀಯಾ ಅಂತ ಕೇಳುತ್ತವೆ. ಬೇಸಿಗೆಯಲ್ಲಾದ್ರೆ ಸಮುದ್ರ ನದಿಗಳಿಗೆ ಕೇಳುತ್ತದಂತೆ ಜಗಳಕ್ಕೆ ಬರ್ತೀರಾ ಅಂತ. ಸಂಸ್ಕೃತದ ಮಹಾಕವಿ ಕಾಳಿದಾಸ ಹುಟ್ಟಿದ್ದು ಆಷಾಢ ಮಾಸದಲ್ಲಿ ಎಂದು ಹೇಳಲಾಗುತ್ತದೆ. ಮೇಘ ಸಂದೇಶ ಎಂಬ ಕಾಳಿದಾಸ ವಿರಚಿತ ಕಾವ್ಯದಲ್ಲಿ ಶಾಪಗ್ರಸ್ತ ಯಕ್ಷ ಮೋಡವನ್ನ ಸಂದೇಶವಾಹಕ ದೂತನಾಗಲು ಕೇಳಿಕೊಳ್ಳುವ ಮೂಲಕ ಮೋಡ ತನ್ನ ಮಡದಿಯನ್ನ ಕಾಣಲು ಸಾಗಬೇಕಾದ ಹಾದಿಯನ್ನ ಕೂಡ ನಿರ್ದೇಶಿಸುತ್ತಾನೆ. ಮೇಘದೂತನನ್ನ ಅಮರ ಭಾವಗೀತೆ ಎಂದು ಭಾವಿಸಲಾಗುತ್ತದೆ. ಅದು ಮೋಡ ಸಾಗುವ ಹಾದಿಯನ್ನ ಹೇಳುತ್ತದೆ. ಮೇಘದೂತ ಅಂದು ಹೇಗೆ ಮೋಡ ಸಾಗುವ ದಾರಿಯನ್ನ ವಿವರಿಸಿದೆಯೋ ಇಂದು ಕೂಡ ಮೋಡ ಸಾಗುವ ಹಾದಿ ಅದೇ ಆಗಿದೆ ಎನ್ನುತ್ತಾರೆ ಈ ಬಗ್ಗೆ ಸಂಶೋಧನೆ ನಡೆಸಿರುವ ಡಾಕ್ಟರ್ ಭಾವೆ. ಮೇಘದೂತ ಹೇಳುತ್ತದೆ, ಆಷಾಢದ ಮೊದಲ ದಿನ ಮೋಡ ಹರಡುತ್ತದೆ, ಹತ್ತನೆಯ ದಿನ ಅದು ಅಲಕಾಪುರಿಯನ್ನ ತಲುಪುತ್ತದೆ. ಮೋಡಗಳಿಗೆ ಸಾಗುವ ಹಾದಿಯ ಮಾರ್ಗದರ್ಶನವನ್ನ ಮಾಡುವ ಕಾಳಿದಾಸ ಯಕ್ಷನ ಮೂಲಕ ಕೆಲವು ಕಡೆಗಳಲ್ಲಿ ಮೋಡಕ್ಕೆ ಹೆಚ್ಚು ಹೊತ್ತು ನಿಲ್ಲಬೇಡ ಎನ್ನುತ್ತಾನೆ. ಎಲ್ಲೆಲ್ಲಿ ಮಳೆ ಸುರಿಸಬೇಕು ಎಂಬ ಸೂಚನೆಯನ್ನ ಕೊಡುತ್ತಾನೆ. ನದಿಗಳು ಇರುವಲ್ಲಿ ನೀರು ಕುಡಿದು ಮುಂದೆ ಸಾಗು ಎನ್ನುತ್ತಾನೆ. ಆಷಾಢ ಕಾಳಿದಾಸನನ್ನ ನೆನಪು ಮಾಡಿಸುತ್ತದೆ. ಕೃಷಿಯೇ ಮುಖ್ಯ ಕಸುಬಾಗಿದ್ದ ಕಾಲಘಟ್ಟದಲ್ಲಿ ಮಳೆ ಇಲ್ಲದಿದ್ದರೆ ಬದುಕು ಇಲ್ಲ. ತುಳುನಾಡಿನಲ್ಲಿ ಆಟಿ ಎಂದರೆ ಹಿಂದೆ ಕಡು ಕಷ್ಟದ ಕಾಲ, ಬಡತನದ ಕಾಲ. ನಕ್ಕುರು ತಿಂದು ಬದುಕಿದ ದಿನಗಳನ್ನ ತುಳುನಾಡಿನ ದೈವಗಳು ನೆನಪು ಮಾಡುವ ಪಾಡ್ದನಗಳು ಇವೆ. ಆಧುನಿಕ ಕಾಲದಲ್ಲಿ ಕೂಡ ಮಳೆ ನಮ್ಮ ದೇಶದ ಪ್ರಧಾನ ಅರ್ಥ ಸಚಿವ. ಮಳೆ ಹನಿಗಳು ಸಿನಿಮಾಗಳನ್ನ ಗೆಲ್ಲಿಸಿವೆ. ಸಾಹಿತ್ಯದಲ್ಲಿ ಮಳೆ ಸಂಭ್ರಮೋಲ್ಲಾಸಕ್ಕೆ ಉದಾಹರಣೆಯಾಗಿದೆ. ಕವಿಗಳು ಮಳೆಯನ್ನ ಹಾಡಿ ಹೊಗಳಿದ್ದಾರೆ. ಶ್ರಾವಣ ಮಳೆಯನ್ನ ವರಕವಿ ಬೇಂದ್ರೆ ಕಂಡರಿಸಿದ ರೀತಿಯೇ ಒಂದು ಅದ್ಭುತ. ಮಳೆ ನೀರು ಮನೆಯಂಗಳದಲ್ಲಿ ನಿಂತಾಗ ಮೂಡುವ ಬಾಲ್ಯದ ನೆನಪು, ತೊರೆಗಳಲ್ಲಿ ಮೂಡುವ ಜೀವಕಳೆ, ಉಪ್ಪು ನೀರಿನಿಂದ ಸಿಹಿ ನೀರಿನತ್ತ ಮೀನುಗಳ ಜಿಗಿತದ ಪಯಣ, ಗಿರಿ ಪರ್ವತಗಳಲ್ಲಿ ಜೀವ ತಳೆಯುವ ಜಲಪಾತಗಳ ಸೊಬಗು, ವಿಶ್ವವಿಖ್ಯಾತ ಜೋಗ ಜಲಪಾತದ ಮೆರುಗು ಮಳೆ ವೈಭವದ ಕೊಡುಗೆಗಳು. ಮಳೆ ಹನಿಗಳು ಅದು ನೆಲಕ್ಕೆ ಬೀಳುವಾಗ ಆಗುವ ಸದ್ದಿರಲು ನಿಸರ್ಗದ ಸಂಗೀತವಿದೆ. ಆಗುಂಬೆಯ ಮಳೆಕಾಡಿನಲ್ಲಿ ಬೃಹತ್ ಮರಗಳಿಂದ ಬೀಳುವ ಹನಿ ಹನಿ ನೀರು, ಮಳೆ ನಿಂತ ನಂತರ ಮರಗಳ ಕೆಳಗೆ ನಿಲ್ಲಬಾರದು ಎಂಬ ಹಿರಿಯರ ಅನುಭವದ ಮಾತಿಗೆ ಸಾಥ್ ಕೊಡುತ್ತದೆ. ನಗರಗಳಲ್ಲಿ ಸಾಧಾರಣ ಮಳೆಯು ಭಾರೀ ಮಳೆ ಎಂಬ ಬಿರುದನ್ನು ಪಡೆಯುತ್ತದೆ. ಚರಂಡಿಗಳು ಉಕ್ಕುತ್ತವೆ, ಅದರಲ್ಲಿ ಹರಿಯಬೇಕಾದ ನೀರು ರಸ್ತೆಯಲ್ಲಿ ಸಾಗುತ್ತದೆ. ಪರ್ವತಗಳ ತಟದಲ್ಲಿ, ನದಿಗಳ ದಡದಲ್ಲಿ, ಸಮುದ್ರದಂಚಿನಲ್ಲಿ ಮನೆ ಕಟ್ಟಿದವರಿಗೆ ಮಳೆ ಎಂದರೆ ಜೀವಾಪಾಯದ ಭಯ. ಆಧುನಿಕ ಮೂಲ ಸೌಕರ್ಯಗಳ ಸೃಷ್ಟಿಗೆಂದು ಮಳೆ ನೀರ ಹರಿವಿನ ದಾರಿ ಮುಚ್ಚಿದರೆ ಮಳೆರಾಯನಿಗೆ ಕಿಂಚಿತ್ತೂ ಕರುಣೆಯಿಲ್ಲ. ಆತ ಸಾಗಿದ ದಾರಿ ಪರ್ವತಗಳ ಮಣ್ಣು ಕೊರೆದು ನದಿಯೊಡಲು ಸೇರುವಾಗ ರಸ್ತೆಯಲ್ಲಿ ಸಾಗುತ್ತಿದ್ದ ವಾಹನಗಳು ತಮ್ಮ ಅಶ್ವಶಕ್ತಿಯ ಸಾಮರ್ಥ್ಯ ಕಳೆದುಕೊಂಡು ನೀರಿನಾಳ ಸೇರುತ್ತವೆ. ಮಳೆ ಹೇಗೆ ಅದ್ಭುತ ದೃಶ್ಯ ಕಾವ್ಯವೋ ಅದು ರುದ್ರಕಾವ್ಯವೂ ಆಗಬಲ್ಲದು. ಶಿರೂರು ಘಟನೆ ನಿಸರ್ಗದೆದುರು ಮಾನವ ಅಸಹಾಯಕ ಎಂಬುದನ್ನ ಮತ್ತೆ ಸಾರಿ ಸಾರಿ ಹೇಳುತ್ತಿದೆ.